ಸ್ನೇಹಿತರೆ ನಮಸ್ಕಾರ. ನೀವು ಬಾನಲ್ಲೇ ಮಧುಚಂದ್ರಕೆ ಎನ್ನುವಂಥ ಸಿನಿಮಾವನ್ನ ನೋಡಿದ್ರಿ ಅನ್ಸುತ್ತೆ. ಆ ಸಿನಿಮಾದಲ್ಲಿ ನಡೆದಂಥ ಘಟನೆ ಒಂದು ನಿಜ ಘಟನೆಯಾಗಿ ಈಗ ಬದಲಾಗಿದೆ. ಬಹುಶಃ ಆ ಸಿನಿಮಾ ಅವತ್ತು ಬಂದಿದ್ದು ಒಂದು ನಿಜ ಘಟನೆಯ ಆಧಾರದ ಮೇಲೆ. ಆದರೆ ಈಗ ಮತ್ತೆ ಅದೇ ಸಿನಿಮಾದ ಘಟನೆ ಮರು ಸೃಷ್ಟಿಯಾಗಿದೆ. ಈ ಮೂಲಕ ಸಿನಿಮೀಯ ರೀತಿಯಲ್ಲೇ ಒಬ್ಬ ಮಧುಚಂದ್ರಕ್ಕೆ ಕರ್ಕೊಂಡು ಹೋದಂತಹ ವ್ಯಕ್ತಿ ಯಾವ ರೀತಿ ತಾನು ತನ್ನ ಸಾವನ್ನ ತಾನೇ ನಿರ್ಧಾರ ಮಾಡ್ಕೊಳ್ತಾನೆ, ಜೊತೆಗೆ ವಾಪಸ್ ಬರುವಂಥ ಸಂದರ್ಭದಲ್ಲಿ ಎಂತಹ ದೊಡ್ಡ ದುರಂತ ನಡೆದು ಹೋಗ್ಬಿಡುತ್ತೆ ಅನ್ನುವಂತಹ ಕಲ್ಪನೆ ಕೂಡ ಇರದಂಥ ವ್ಯಕ್ತಿಗಳಿಗೆ ಇದೊಂದು ನೀತಿ ಪಾಠ. ತುಂಬ ನಂಬಿ ಏನೋ ಒಂದು ಮಾಡೋಕ್ಕೋಗಿ ಇನ್ನೇನೋ ಮಾಡ್ಕೊಳ್ಳುವಂತಹ ವಿಚಿತ್ರ ಘಟನೆ ಒಂದು ಈಗ ಬೆಳಕಿಗೆ ಬಂದಿದೆ. ಭಾರಿ ಚರ್ಚೆಯ ಕೇಂದ್ರ ಬಿಂದುವಾಗಿದೆ. ಇಂದೋರ್ನಲ್ಲಿ ನಡೆದಂತಹ ಇಂಥದ್ದೊಂದು ಘಟನೆ ಬಹುಶಃ ಇಡೀ ದೇಶವೇ ಬೆಚ್ಚಿ ಬೀಳುವಂತೆ ಮಾಡಿದೆ. ಸಿನಿಮೀಯ ರೀತಿಯಲ್ಲಿ ನಡೆದಂಥ ಘಟನೆ ಇದು. ಹಾಗಾದ್ರೆ ಏನಿದು ಘಟನೆ, ಏನಾಯ್ತು, ಬಾನಲ್ಲೇ ಮಧುಚಂದ್ರಕ್ಕೆ ಸಿನಿಮಾಕ್ಕೂ ಮತ್ತು ಇದಕ್ಕೂ ಇರುವಂಥ ಲಿಂಕ್ ಏನೋ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಸಿನಿಮೀಯ ರೀತಿಯಲ್ಲಿ ಅದೆಷ್ಟೋ ಘಟನೆಗಳು ನಮ್ಮ ನಡುವೆ ನಡೀತಾ ಇರ್ತವೆ. ಅದೇ ರೀತಿ ಇಲ್ಲೂ ಕೂಡ ಒಂದು ಘಟನೆ ನಡೀತಿದೆ. ನಿಜ ಜೀವನದ ಘಟನೆಗಳು ಸಿನಿಮಾ ಆಗೋದು, ಯಾವುದೋ ಸಿನಿಮಾ ನೋಡಿ ದುಷ್ಕೃತ್ಯಕ್ಕೆ ಸಂಚನ್ನು ರೂಪಿಸೋದು ಕೂಡ ಇದೆ. ಸದ್ಯ ಮಧ್ಯಪ್ರದೇಶದ ಇಂದೋರ್ನ ರಾಜ ರಘುವಂಶಿ ಒಂದು ಹತ್ಯೆ ಪ್ರಕರಣ ಏನಿದೆ, ಇದು ದೇಶದಾದ್ಯಂತ ಸಂಚಲನವನ್ನು ಸೃಷ್ಟಿಸಿದೆ ಮತ್ತು ಈ ಪ್ರಕರಣದ ಹಿನ್ನೆಲೆ ಈಗ ಬೆಚ್ಚಿ ಬೀಳಿಸುವಂತಿದೆ. ಇದೇ ಪ್ರಕರಣ ನೆನಪಿಸುವಂತ ಸಿನಿಮಾ ಕನ್ನಡದಲ್ಲಿ ಹಿಟ್ ಆಗಿತ್ತು ಅನ್ನೋದನ್ನ ನಾವು ಇವಾಗ ಮೆಲುಕು ಹಾಕಲೇಬೇಕು. ಹೌದು, ಇಂದೂರ್ ಮೂಲದ ಉದ್ಯಮಿ ರಾಜ ರಘುವಂಶಿ ಹಾಗೂ ಸೋನಂ ರಘುವಂಶಿ ಇತ್ತೀಚೆಗೆ ಮದುವೆ ಆಗ್ತಾರೆ. ನವ ಜೋಡಿ ಮೇಘಾಲಯಕ್ಕೆ ಹನಿಮೂನ್ಗಾಗಿ ಹೋಗುತ್ತೆ. ಈ ವೇಳೆ ಪ್ರಿಯಕರನ ಜೊತೆಗೆ ಸೇರ್ಕೊಂಡು ಸೋನಂ ತನ್ನ ಪತಿ ರಾಜ ರಘುವಂಶಿ ಹತ್ಯೆಗೆ ಸಂಚನ್ನು ರೂಪಿಸಿರ್ತಾರೆ. ಸದ್ಯ ಪೊಲೀಸರು ಪ್ರಕರಣವನ್ನು ಭೇದಿಸಿದ್ದಾರೆ. ಸೋನಂ ಸುಪಾರಿ ಕಿಲ್ಲರ್ಗಳ ಸಹಾಯವನ್ನು ಪಡೆದು ಪತಿಯ ಹತ್ಯೆಯನ್ನು ಮಾಡಿದ್ದಾರೆ ಅನ್ನೋದನ್ನ ಈಗಾಗಲೇ ದೃಢಪಡಿಸಿದ್ದಾರೆ. ಅಸಲಿಗೆ ಈ ಪ್ರಕರಣ ಏನು ಅಂತ ಹೇಳಿದ್ರೆ, ಈಗ ಆರೋಪಿಗಳನ್ನ ಈಗ ಪೊಲೀಸರು ವಶಕ್ಕೆ ಪಡೆದ ನಂತರ ಒಂದೊಂದೇ ವಿಚಾರ ಬೆಳಕಿಗೆ ಬರ್ತಾ ಇದೆ. ಇಲ್ಲಿ ಸೋನಂ ರಘುವಂಶಿ ತಾನಾಗಿಯೇ ಪೊಲೀಸ್ ಠಾಣೆಗೆ ತೆರಳಿ ಶರಣಾಗಿದ್ದಾರೆ ಅನ್ನೋದು ಕೂಡ ವರದಿಯಾಗಿದೆ. ಮೇ 11ರಂದು ಮದುವೆ ಆಗಿದ್ದಂಥ ಜೋಡಿ ಮೇ 20ರಂದು ಹನಿಮೂನ್ಗೆ ತೆರಳಿತ್ತು. ಆದರೆ ಜೂನ್ 2ರಂದು ವೈಸಂಗಾವ್ ಜಲಪಾತದ ಪಾರ್ಕಿಂಗ್ ಬಳಿ ಇರುವಂತಹ ಕಂದಕದಲ್ಲಿ ರಾಜ ರಘುವಂಶಿ ಶವವಾಗಿ ಪತ್ತೆಯಾಗಿದ್ರು. ನಡೆದ ಬಳಿಕ ಸೋನಂ ರಘುವಂಶಿ ಕಾಣೆಯಾಗಿದ್ಲು. ಆಕೆ ಕಿಡ್ನಾಪ್ ಆಗಿರಬಹುದು ಅಂತೇಳಿ ಎಲ್ಲರೂ ಕೂಡ ಆಕೆಯ ಬಗ್ಗೆ ಕಂಗಾಲಾಗಿದ್ರು. ಆದರೆ ಬಳಿಕ ಅಸಲಿ ವಿಚಾರ ಕೇಳಿದಾಗ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗಿದ್ರು. ಯಾಕಂತ ಹೇಳಿದ್ರೆ ರಾಜ ರಘುವಂಶಿ ಹತ್ಯೆಯಲ್ಲಿ ಪತ್ನಿ ಸೋನಂ ಕೈವಾಡ ಇದೆ ಅನ್ನೋದು ನಂತರ ಗೊತ್ತಾಗಿತ್ತು. ಇದು very shocking and very surprising ಆಗಿತ್ತು. ಹೌದು, ಇದು 1993ರಲ್ಲಿ ಬಂದಂತಹ ಬಾನಲ್ಲೇ ಮಧುಚಂದ್ರಕ್ಕೆ ಸಿನಿಮಾ ಏನಿದೆ ಅದನ್ನೇ ಹೋಲುವಂತ ಸ್ಟೋರಿ ಅನ್ನೋದು ಆಗ ಗೊತ್ತಾಯಿತು. ಹೌದು, ಈ ಬಾನಲ್ಲೇ ಮಧುಚಂದ್ರಕೆ ಸಿನಿಮಾ ತೆರೆಗೆ ಬಂದು ಸೂಪರ್ ಹಿಟ್ ಆಗಿತ್ತು. ನಾಗತಿಹಳ್ಳಿ ಚಂದ್ರಶೇಖರ್ ಕತೆ ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿದಂಥ ಸಿನಿಮಾ ಇದು. ಈ ಸಿನಿಮಾದಲ್ಲಿ ಕೆ ಶಿವರಾಮ್ ಹಾಗೂ ನಂದಿನಿ ಸಿಂಗ್ ಅವರು ನಾಯಕ ನಾಯಕಿಯಾಗಿ ನಟಿಸಿದ್ರು. ನೈಜ ಘಟನೆಯಿಂದ ಪ್ರೇರಣೆಗೊಂಡು ಈ ಚಿತ್ರವನ್ನ ಕಟ್ಟಿಕೊಡಲಾಗಿತ್ತು. ಇದೇ ಹೆಸರಿನಲ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ ಕಾದಂಬರಿಯನ್ನು ಕೂಡ ಬರೆದಿದ್ರು. ಅದು ಜನಪ್ರಿಯವಾಗಿತ್ತು. ಬಳಿಕ ಅದನ್ನೇ ಸಿನಿಮಾ ಮಾಡಿದಾಗ ಸೂಪರ್ ಹಿಟ್ ಆಯಿತು. ಉದ್ಯಮಿ Raja raghuvanshi ಪ್ರಕರಣಕ್ಕೂ ಬಾನಲ್ಲೇ ಮಧುಚಂದ್ರಕೆ ಚಿತ್ರದ ಕತೆಗೂ ಕೆಲವು ಸಾಮ್ಯತೆಗಳಿದ್ದಾವೆ. ಅಂದಹಾಗೆ ಸಿನಿಮಾದಲ್ಲಿ ನಾಯಕ ವಿವೇಕ್ ಹನಿಮೂನ್ಗೆ ಹೋಗಿದ್ದಾಗ ಯಾರಿಗೂ ಅನುಮಾನ ಬಾರದಂತೆ ಪತ್ನಿ ಪ್ರೀತಿಯನ್ನ ಸಾಯಿಸ್ತಾನೆ. ಆದರೆ ಈ ಪ್ರಕರಣದಲ್ಲಿ ಉಲ್ಟಾಗಿದೆ. ಯಾವುದು? ಈ ಇಂದೋರ್ನ ಪ್ರಕರಣದಲ್ಲಿ ಉಲ್ಟಾಗಿದೆ. ಪತ್ನಿ ತನ್ನ ಪ್ರೀತಿಯ ಪತಿಯನ್ನ ಇಲ್ಲಿ ಜೀವ ತೆಗೆದು ಬಿಡ್ತಾಳೆ. ಏನಾಯಿತು? ಪತ್ನಿ ಇಲ್ಲಿ ಪತಿಯನ್ನ ಈ ರೀತಿ ಮುಹೂರ್ತ ಇಟ್ಟು ಮುಗಿಸೋದಕ್ಕೆ ಕಾರಣ ಏನು ಅಂತೇಳಿ ನೋಡಿದ್ರೆ ಸಾಕಷ್ಟು ಶಾಕಿಂಗ್ ವಿಚಾರಗಳು ಬೆಳಕಿಗೆ ಬರ್ತದೆ. ಸಿನಿಮಾದಲ್ಲಿ ವಿವೇಕ್ ಪತ್ನಿಯನ್ನ ಹತ್ಯೆ ಮಾಡಿದ ಬಳಿಕ ನಾನೇನು ಮಾಡಿಲ್ಲ ಅನ್ನುವಂತೆ ನಾಟಕವನ್ನ ಮಾಡ್ತಾನೆ. ಈ ಪ್ರಕರಣದಲ್ಲಿ ಸೋನಂ ಕೂಡ ಅದೇ ರೀತಿ ಮಾಡಿದ್ಲು ಕೂಡ. ಹೌದು, ಬಾನಲ್ಲೇ ಮಧುಚಂದ್ರಕೆ ಚಿತ್ರದಲ್ಲಿ ವಿವೇಕ್ ಮೊದಲೇ ಪತ್ನಿ ಹತ್ಯೆಯನ್ನ ರೂಪಿಸುವಂತ ಬಗ್ಗೆ ಪ್ಲಾನ್ ಅನ್ನ ಮಾಡಿರ್ತಾನೆ. ಹಾಗಾಗಿ ಆಕೆಯ ರಿಟರ್ನ್ ಟಿಕೆಟ್ ಅನ್ನ ಬುಕ್ ಮಾಡಿರೋದಿಲ್ಲ. Raja raghuvanshi ಪ್ರಕರಣದಲ್ಲೂ ಕೂಡ ರಿಟರ್ನ್ ಟಿಕೆಟ್ ಬುಕ್ ಮಾಡಿರಲಿಲ್ಲ ಅನ್ನೋದನ್ನ ಆಕೆಯ ತಾಯಿ ಹೇಳಿಕೆಯನ್ನ ಕೊಟ್ಟಿದ್ದಾಳೆ. ಅಂದ್ರೆ ಹನುಮನ್ಗೆ ಹೋದಾಗ ಪತಿಯನ್ನ ಮುಗಿಸ್ಬಿಡ್ಬೇಕು ಅನ್ನೋದು ಸೋನಂ ಮುಂಚೆನೆ ಸ್ಕೆಚ್ ಅನ್ನ ಹಾಕಿದ್ಲು ಅನ್ನೋದು ಈಗ ಗೊತ್ತಾಗುತ್ತೆ. ಇನ್ನು ಈ ಪ್ರಕರಣದಲ್ಲಿ ಪ್ರಿಯಕರ ರಾಜ್ ಕುಶ್ವಾಹ ಇದನ್ನಲ್ಲ, ಪ್ರಕರಣದ ಮಾಸ್ಟರ್ ಮೈಂಡ್, ಆತನ ಜೊತೆಗೆ ಸೇರಿ ಇಲ್ಲಿ ಪತಿ ರಾಜ ರಘುವಂಶಿಯನ್ನ ಸೋನಂ ಮುಗಿಸಿ ಬಿಡ್ತಾರೆ ಅನ್ನೋದು ವರದಿಯಾಗಿದೆ. ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ತಮ್ಮ ಮಗಳು ಏನು ತಪ್ಪು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಸೋನಂ ತಂದೆ ಹೇಳ್ತಾ ಇದ್ರೆ, ಈಗ ಈ ಪರೀಕ್ಷೆಯನ್ನ ಏನು ಈ ಎಲ್ಲ ಪ್ರಕರಣಗಳು ನಡೆದ ಬಳಿಕ ರಾಜ ರಘುವಂಶಿಯ ಪರೀಕ್ಷೆಯನ್ನ ಮಾಡಿದ ಮೇಲೆ ಬೆನ್ನಿಗೆ ತೀವ್ರತರವಾದಂಥ ಗಾಯಗಳಾಗಿದೆ ಅನ್ನೋದು ಗೊತ್ತಾಗಿದೆ. ಹತ್ಯೆಗೆ ಅಸಲಿ ಕಾರಣ ಏನು ಅನ್ನೋದ್ರ ಬಗ್ಗೆ ಪೊಲೀಸರು ವಿಚಾರಣೆ ಮಾಡಿದಾಗ ಸಾಕಷ್ಟು ಶಾಕಿಂಗ್ ಸಂಗತಿಗಳು ಹೊರಗಡೆ ಬರ್ತಾ ಇದ್ದಾವೆ. ಒಂದು ವೇಳೆ ಅದಾಗ್ಲಿಲ್ಲ ಅಂತ ಹೇಳಿದ್ರೆ, ಅಂದ್ರೆ ಯಾವ್ದು ಹೇಳಿ, ಪ್ಲಾನ್ ಬಿನೂ ಕೂಡ ವರ್ಕೌಟ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಮತ್ತೊಂದು ಪ್ಲಾನ್ ಅನ್ನ ಮಾಡೋಣ ಅನ್ನುವಂಥದ್ದು ಇತ್ತು. ಅಂದ್ರೆ plan A, plan B, plan C ಇಷ್ಟು ಪ್ಲಾನ್ಗಳು ಕೂಡ ಆಕೆ ಸಿದ್ಧಪಡಿಸ್ಕೊಂಡ್ಲು ಅನ್ನೋದು ಗೊತ್ತಾಗ್ತಿದೆ. ಇನ್ನು ಈ ಹತ್ಯೆಯ ಮಾಸ್ಟರ್ ಮೈಂಡ್ ರಾಜ್ ಕುಶ್ವಾಹ ಇದನ್ನಲ್ಲ, ಮದುವೆಗೆ ಮುಂಚೆಯೇ ರಾಜ ರಘುವಂಶಿಯ ಹತ್ಯೆಗೆ ಸಿದ್ಧತೆಗಳನ್ನ ನಡೆಸಿದ್ದ. ರಾಜ ಮತ್ತು ಸೋನಂ ತನ್ನ ಹನಿಮೂನ್ಗೆ ಹೊರಡುವಂತ ವೇಳೆ ಎಲ್ಲರೂ ಕೂಡ ಮೊದಲೇ ಇದೇ ಶಿಲಾಂಗಿಗೆ ಹೋಗಿದ್ರು, ಅಲ್ಲಷ್ಟೇ ಆಗಿದ್ರು. ನಂತರ ಎಲ್ಲರೂ ಕೂಡ ನಿರಂತರವಾದಂಥ ಸಂಪರ್ಕದಲ್ಲಿದ್ರು. ಎಲ್ಲರನ್ನು ಕೂಡ ಒಬ್ರೊಬ್ರು ಕಾಂಟ್ಯಾಕ್ಟ್ ಮಾಡಿಕೊಂಡು ಏನ್ ಮಾಡಬೇಕು, ಹೇಗ್ ಮಾಡಬೇಕು ಅನ್ನುವಂತಹ ಪಕ್ಕ ಪ್ಲಾನ್ ಅನ್ನ ಮಾಡಿ ಎಕ್ಸಿಕ್ಯೂಟ್ ಅನ್ನ ಮಾಡಿದ್ರು. ಇನ್ನು ಈ ಪ್ರಕರಣ ಇಷ್ಟೆಲ್ಲ ಆಗ್ತಿದ್ರು ಕೂಡ ಸೋನಂ ಮಾತ್ರ ಏನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ಇದ್ಲು. ಆದ್ರೆ ಯಾವಾಗ ಪೊಲೀಸರಿಗೆ ಈಕೆಯ ಮೇಲೆ ಅನುಮಾನ ಬರುತ್ತೋ ಆಗ್ಲೇ ಈ ಪ್ರಕರಣಕ್ಕೆ ದೊಡ್ಡ ತಿರುವೇ ಸಿಗೋದು. ಈಗಾಗಲೇ ಸೋನಂ ವಿರುದ್ಧ ಸಾಕಷ್ಟು ಪುರಾವೆಗಳು ಕೂಡ ಸಿಕ್ಕಿದ್ದಾವೆ. ಇಲ್ಲಿ ಯಾವ ಹಂತದಲ್ಲಾದ್ರೂ ಕೂಡ ಮುಗಿಸ್ಲೇಬೇಕು ಅನ್ನುವಂಥ ಸಂಚನ್ನ ಆಕೆ ರೂಪಿಸಿದ್ಲು ಅನ್ನೋದು ಕೂಡ ಗೊತ್ತಾಗಿದೆ. ಅಷ್ಟು ಮಾತ್ರವಲ್ಲ, ಈಗ ನಾವು ನಿನ್ನೆ ಇಂದು ಎಲ್ಲ ಅಪರಾಧಿಗಳನ್ನು ಕರೆತಿದ್ವಿ, ಎಲ್ಲ ದಾಖಲೆಗಳನ್ನು ಪೂರ್ಣಗೊಳಿಸ್ತಿದ್ದೇವೆ, ನ್ಯಾಯಾಲಯಕ್ಕೂ ಕೂಡ ಹಾಜರುಪಡಿಸಿದ್ದೀವಿ, ಎಲ್ಲರನ್ನೂ ಕೂಡ ವಿಚಾರಣೆ ಮಾಡಿ ಒಂದಷ್ಟು ಸಾಕ್ಷಿ ಪುರಾವೆಗಳನ್ನು ಸಂಗ್ರಹಿಸಿ ನಂತರ ಈ ಪ್ರಕರಣದ ಇನ್ನಷ್ಟು ಮಾಹಿತಿಯನ್ನು ಕೊಡ್ತೇವೆ ಅನ್ನುವಂತಹದ್ದನ್ನ ಪೊಲೀಸರು ಕೂಡ ಹೇಳಿದ್ದಾರೆ. ಸೊ that ಇಲ್ಲಿವರೆಗೆ ಸಿಕ್ಕಿರುವಂಥ ಇನ್ಫಾರ್ಮೇಶನ್ಸ್ ಪ್ರಕಾರ ಈಗಾಗಲೇ ಸಾಕಷ್ಟು ಬೆಚ್ಚಿ ಬೀಳಿಸುವಂಥ ಅಂಶಗಳು ಹೊರಗಡೆ ಬಂದಿದ್ದಾವೆ. ಹಾಗೇನೆ ಇಲ್ಲಿ ಒಂದು ಶಾಕಿಂಗ್ ಸಂಗತಿಗಳು ಕೂಡ ಹೊರಗಡೆ ಬರ್ತಿದ್ದಾವೆ. ಅಂದ್ರೆ ಒಬ್ಬ ಹೆಂಡತಿ ಹನಿಮೂನ್ ಕರ್ಕೊಂಡೋಗಿ ಹೇಗೆಲ್ಲ ಪ್ಲಾನ್ ಮಾಡಿ ಮುಗಿಸ್ತಾಳೆ ಅನ್ನೋದು ಕೂಡ ಈಗ ಗೊತ್ತಾಗ್ತಿದೆ. ಇನ್ನು ಈ ಪ್ರಮುಖವಾಗಿ ಮೇಘಾಲಯ ಹನಿಮೂನು ಪ್ರಕರಣದಲ್ಲಿ ರೋಚಕ ಮಾಹಿತಿಯೊಂದು ಹೊರಗಡೆ ಬಂದಿದೆ. ಸೋನಂ ತನ್ನ ಪತಿ ರಾಜಾ ರಘುವಂಶಿಯನ್ನ ಹತ್ಯೆ ಮಾಡುವಂತ ಮೊದಲು ತನ್ನ ಮಂಗಳಸೂತ್ರ, ಮದುವೆಯ ಉಂಗುರವನ್ನ ಹೋಟೆಲ್ನ ಕೋಣೆಯಲ್ಲೇ ಬಿಟ್ಟು ಹೋಗಿದ್ಲು ಅನ್ನೋದು ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿದೆ. ನವ ವಿವಾಹಿತೆ ಅವುಗಳನ್ನ ತೆಗೆದಿಡೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾದ್ರೆ ಯಾಕೆ ತೆಗೆದಿಟ್ಲು ಅನ್ನುವಂಥ ಆಧಾರದ ಮೇಲೆ ತನಿಖೆಯನ್ನ ನಡೆಸಿದಾಗ ಅನುಮಾನ ಬರುತ್ತೆ. ಆಕೆಯೇ ಗಂಡನ ಮೃತದೇಹವನ್ನ ಕಣಿವೆಯಲ್ಲಿ ಎಸೆದು ಹೋಗಿದ್ದಾಳ ಅನ್ನುವಂತಹ ಅನುಮಾನ ಕೂಡ ಬರುತ್ತೆ. ಅದು ನಂತರ ನಿಜವಾಗುತ್ತೆ. ಆಕೆ ಅಲ್ಲಿ ಎಸ್ದು ಸ್ಕೂಟರ್ನಲ್ಲಿ ಅಲ್ಲಿಂದ ಎಸ್ಕೇಪ್ ಆಗಿದ್ಲು ಅನ್ನೋದು ಗೊತ್ತಾಗುತ್ತೆ. ಇದು ಕೂಡ ಒಂದು ಪ್ರಮುಖ ಸಾಕ್ಷಿ ಆಗ್ತದೆ. ಅಲ್ಲಿಗೆ ಈಕೆ ಸಾಮಾನ್ಯವಾದಂತಹ ಹೆಣ್ಣಾಗಿರ್ಲಿಲ್ಲ, ಈಕೆ ಮಹಿಳೆಯಲ್ಲ, ಸಾಮಾನ್ಯವಾದಂತಹ ಮಹಿಳೆ ಅಲ್ವಲ್ಲ, ಈಕೆ ರಕ್ಕಸ ಮಹಿಳೆ ಅನ್ನೋದು ಈಗ ಬಹಿರಂಗ ಆಗ್ತಿದೆ. ಈ ಸೋನಂ ಹಿನ್ನೆಲೆಯನ್ನ, ಸೋನಮ್ ಇದೇ ರೀತಿ ಮತ್ಯಾವುದಾದ್ರೂ ಪ್ರಕರಣದಲ್ಲಿ ಅಥವಾ ಮತ್ಯಾರ ಮೇಲಾದ್ರೂ ಇದೇ ರೀತಿ ಸೇಡನ್ನು ತೀರಿಸ್ಕೊಳ್ಳುವಂತ ಯತ್ನವನ್ನ ಮಾಡಿದ್ಲ. ಆಕೆಗೆ ಹೃದಯ ಮತ್ತು ಮಾನವೀಯತೆ ಇದೆಯಾ ಅನ್ನುವಂಥ ಪ್ರಶ್ನೆ ಈಗ ಎಲ್ಲರಲ್ಲೂ ಕೂಡ ಮೂಡ್ತಿದೆ. ಸರಿ, ಆಕೆಗೆ ಮತ್ತೊಂದು ಸಂಬಂಧ ಇತ್ತು ಅಂತ ಹೇಳಿದ್ರೆ ಅದನ್ನೇ ಕಂಟಿನ್ಯೂ ಮಾಡ್ಬೋದಾಗಿತ್ತು. ಇವನನ್ನ ಮುಗಿಸುವಂತ ಅವಶ್ಯಕತೆ ಏನಿತ್ತು, ಇವನ ಜೀವನದಲ್ಲಿ ಆಟ ಆಡುವಂಥ ಅವಶ್ಯಕತೆ ಏನಿತ್ತು ಅನ್ನೋದು ಈಗ ಎಲ್ಲರೂ ಕೂಡ ಕೇಳುವಂಥ ಪ್ರಶ್ನೆ. ವಾಟೆವರ್, ಇವತ್ತಿಗೆ ಪರಿಸ್ಥಿತಿ ಅತ್ಯಂತ ನಿಕೃಷ್ಟವಾಗಿದೆ. ಸೋನಂ ಪರಿಸ್ಥಿತಿ ಅಂತೂ ಎಲ್ಲ ಈ ಹೆಣ್ಣು ಕುಲವೇ ಒಂದು ರೀತಿಯಲ್ಲಿ ತಲೆ ತಗ್ಗಿಸುವಂತ ಮಾಡಿಬಿಟ್ಟಿದ್ದಾರೆ. ಈ ಸೋನಂ ಮಾಡಿರುವಂಥ ಕೃತ್ಯ ಇದೆಯಲ್ಲ, ಇದು ಎಲ್ಲ ಹೆಣ್ಣು ಕುಲವೇ ತಲೆ ತಗ್ಗಿಸುವಂತ ಕೃತ್ಯವನ್ನ ಮಾಡಿಬಿಟ್ಟಿದ್ದಾಳೆ. ಆದ್ರೂ ಕೂಡ ನಿಮಗೆ ಈಕೆಯ ಬಗ್ಗೆ ಏನು ಅನ್ಸುತ್ತೆ? ಈ ಸೋನಂ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.